ಈಗ DK Shivakumar ಅವರು ಕೂಡ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥ ವಿಚಾರದಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯರನ್ನ ಕುರ್ಚಿಯಿಂದ ಕೆಳಗಿಳಿಸಿ CM ಆಗ್ಲಿಕ್ಕೆ ಡೈರೆಕ್ಟಾಗಿ ಪ್ರಯತ್ನ ಮಾಡಕತ್ತಾರೆ. ನೀವು MB Patil ನೀವು ಕೂಡ CM ಆಗುವ ಕನಸಿನಿಂದ ಸಿದ್ದರಾಮಯ್ಯವ್ರನ್ನ ಕೆಳಗಿಳಿಸಿ CM ಆಗಕ್ಕೆ ನೀವು ಇಂಡೈರೆಕ್ಟಾಗಿ ಪ್ರಯತ್ನ ಮಾಡಕತ್ತೀರಿ. ಅದು ನಮ್ಮ ಅಭ್ಯಂತರ ಇಲ್ಲ. ನೀವು CM ಆಗೋದಾದ್ರೆ ಇದೇ ನವೆಂಬರ್ದಾಗ ನೀವು ಈಗ ಇದ್ರೊಳಗೆ ಆಗ್ಬೇಕು. ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯದ ಅಧ್ಯಕ್ಷರಾದಂಥ BY Vijayendra ಕೂಡ ನಾವೆಲ್ಲ ಹಿಂದೂಗಳು ಅಂತಕ್ಕಂಥ ಸಂದೇಶವನ್ನು ಕೂಡ ಇವತ್ತು ರಾಜ್ಯ ಜನರಿಗೆ ಕೊಟ್ಟಿದ್ದಾರೆ. ಆದರೆ ಕಾಂಗ್ರೆಸ್ ಇವತ್ತು ಹಿಂದೂಗಳನ್ನು ಇಬ್ಬಾಗ ಮಾಡಕ್ಕೆ ಹೊರಟತ್. ನಾ MB ಪಾಟೀಲ್ರಿಗೆ ಒಂದು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ನೀವು CM ಆಗುವ ಕನಸಿನಿಂದ ಹಿಂದೂಗಳನ್ನ ಇಬ್ಬಾಗ ಮಾಡಬೇಡ್ರಿ ಅಂತಕ್ಕಂಥ ಮನವಿಯನ್ನು ಕೂಡ ಅವ್ರಿಗೆ ನಾನು ಮಾಡಕ್ಕೆ ಇವತ್ತು ಇಚ್ಛೆ ಪಡ್ತಾ ಇದ್ದೀನಿ. ನೀವು CM ಆಗೋದಾದ್ರೆ ನಮ್ಮ ಅಭ್ಯಂತರ ಇಲ್ಲ, ನೀವು CM ಆಗಿರಿ. ಅದು ಯಾವಾಗ ಆಗ್ಬೇಕಂದ್ರೆ ಈಗೇನು ನವೆಂಬರ್ ಕ್ರಾಂತಿ ಏನು ಚರ್ಚೆ ಆಗತೈತಿ, ಈ ನವೆಂಬರ್ ಕ್ರಾಂತಿಯೊಳಗೆ ನೀವು CM ಆಗ್ಬೇಕು. ಇವತ್ತು 99% ಸ್ವಾಮಿಗಳು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತಕ್ಕಂಥ ಸಂದೇಶ ಕೊಡಕತ್ತಾರೆ. ಪಂಚಪೀಠದ ಜಗದ್ಗುರುಗಳು ಕೂಡ ಹಿಂದೂ ವೀರಶೈವ ಲಿಂಗಾಯತ ಇರೋಣ ಅಂತಕ್ಕಂಥ ಸಂದೇಶವನ್ನು ಕೊಟ್ಟಿದ್ದಾರೆ. ಇವತ್ತು ರೈತರಿಗೆ ಮಾರ್ಗದರ್ಶನ ಮಾಡೋದಿರ್ಬೋದು, ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡ್ತಕ್ಕಂಥದ್ದಿರ್ಬೋದು, ಭಾಳಷ್ಟು ಸಾಮಾಜಿಕವಾಗಿ ಅವ್ರು ಹೋರಾಟ ಮಾಡಕತ್ತಾರೆ. ಅವರು ಮತ್ತು ಧರ್ಮಸ್ಥಳ ಗುರುಗಳು ಕಾರ್ಯವ್ಯಾಪ್ತಿ ಒಂಥರ ಸೇಮ ಅದ. ಆದ್ರೆ ಅಂಥ ಗುರುಗಳಿಗೆ ಕೂಡ ನೀವು ಬಿಡ್ತಾ ಇಲ್ಲ. ಇವತ್ತು ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಕನೇರಿ ಮಠದ ಪರಮ ಪೂಜ್ಯ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳ ಮತ್ತು ಪ್ರತ್ಯೇಕ ಲಿಂಗಾಯತ ಧರ್ಮವನ್ನು ಪ್ರತಿಪಾದಿಸ್ತಕ್ಕಂಥ ಸ್ವಾಮಿಗಳ ಮಧ್ಯೆ ಸಂಘರ್ಷ ಪ್ರಾರಂಭ ಆಗಿದೆ. ಇದು ಭಾಳ ವರ್ಷಗಳಿಂದ ನಡೀತಾ ಇದೆ. ಅದ ಪ್ರಾಥಮಿಕ ಹಂತದಲ್ಲಿ ಅಂತ ಚರ್ಚೆಗೂ ಇವತ್ತಿನ ಚರ್ಚೆಗೂ ಭಾಳಷ್ಟು ಬದಲಾವಣೆ ಆಗ್ಯದ. ಇವತ್ತು 99% ಸ್ವಾಮಿಗಳು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತಕ್ಕಂಥ ಸಂದೇಶ ಕೊಡಕತ್ತಾರೆ. ಪಂಚಪೀಠದ ಜಗದ್ಗುರುಗಳು ಕೂಡ ಹಿಂದೂ ವೀರಶೈವ ಲಿಂಗಾಯತ ಇರೋಣ ಅಂತಕ್ಕಂಥ ಸಂದೇಶವನ್ನು ಕೊಟ್ಟಿದ್ದಾರೆ. ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯದ ಅಧ್ಯಕ್ಷರಾದಂಥ BY Vijayendra ಕೂಡ ನಾವೆಲ್ಲ ಹಿಂದೂಗಳು ಅಂತಕ್ಕಂಥ ಸಂದೇಶವನ್ನು ಕೂಡ ಇವತ್ತು ರಾಜ್ಯ ಜನರಿಗೆ ಕೊಟ್ಟಿದ್ದಾರೆ. ಆದರೆ ಕಾಂಗ್ರೆಸ್ ಇವತ್ತು ಹಿಂದೂಗಳನ್ನು ಇಬ್ಬಾಗ ಮಾಡಕ್ಕೆ ಹೊರಟತ್. ಕಾಂಗ್ರೆಸ್ ಸರ್ಕಾರ ಇದ್ದಾಗ ಹಿಂದೂಗಳನ್ನು ಇಬ್ಬಾಗ ಮಾಡ್ಬೇಕಂತೇಳಿ ಕೈ ಸುಟ್ಕೊಂಡಿದ್ದಾರೆ.
ನಾ ಎಂ.ಬಿ. ಪಾಟೀಲ್ರಿಗೆ ಒಂದು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ನೀವು CM ಆಗುವ ಕನಸಿನಿಂದ ಹಿಂದೂಗಳನ್ನ ಇಬ್ಬಾಗ ಮಾಡಬೇಡ್ರಿ ಅಂತಕ್ಕಂಥ ಮನವಿಯನ್ನು ಕೂಡ ಅವ್ರಿಗೆ ನಾನು ಮಾಡೋಕ್ಕೆ ಇವತ್ತು ಇಚ್ಛೆ ಪಡ್ತಾ ಇದ್ದೀನಿ. ನೀವು CM ಆಗೋದಾದ್ರೆ ನಮ್ಮ ಅಭ್ಯಂತರ ಇಲ್ಲ, ನೀವು CM ಆಗಿರಿ. ಅದು ಯಾವಾಗ ಆಗ್ಬೇಕಂದ್ರೆ ಈಗೇನು ನವಂಬರ್ ಕ್ರಾಂತಿ ಏನು ಚರ್ಚೆ ಆಗತೈತಿ, ಈ ನವಂಬರ್ ಕ್ರಾಂತಿಯೊಳಗೆ ನೀವು CM ಆಗ್ಬೇಕು. ಈಗ DK Shivakumar ಅವರು ಕೂಡ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥ ವಿಚಾರದಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯರನ್ನ ಕುರ್ಚಿಯಿಂದ ಕೆಳಗಿಳಿಸಿ CM ಆಗ್ಲಿಕ್ಕೆ ಡೈರೆಕ್ಟಾಗಿ ಪ್ರಯತ್ನ ಮಾಡಕತ್ತಾರೆ. ನೀವು MB Patil ನೀವು ಕೂಡ CM ಆಗುವ ಕನಸಿನಿಂದ ಸಿದ್ದರಾಮಯ್ಯವ್ರನ್ನ ಕೆಳಗಿಳಿಸಿ CM ಆಗಕ್ಕೆ ನೀವು ಇಂಡೈರೆಕ್ಟಾಗಿ ಪ್ರಯತ್ನ ಮಾಡಕತ್ತೀರಿ. ಅದು ನಮ್ಮ ಅಭ್ಯಂತರ ಇಲ್ಲ. ನೀವು CM ಆಗೋದಾದ್ರೆ ಇದೇ ನವಂಬರ್ದಾಗ ನೀವು ಈಗ ಇದ್ರೊಳಗೆ ಆಗ್ಬೇಕು. ಮುಂದೇನ್ರಿ ಹಿಂದೂಗಳನ್ನ ಡಿವೈಡ್ ಮಾಡಿ ಲಿಂಗಾಯತ್ ನಾಯಕನಾಗಿ ನೀವು CM ಆಗ್ಬೇಕತ್ತೇನ್ರಿ 2028ಕ್ಕೆ ಕನಸು ಕಂಡಿದ್ರೆ ಸಾಧ್ಯ ಇಲ್ಲ. ಯಾಕೆ 2028ಕ್ಕೆ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಸರ್ಕಾರ ಆಡಳಿತ ಇರ್ತದ. ನಾನು ಇನ್ನೊಂದು ವಿಶೇಷ ಹೇಳಕ್ಕೆ ವಿಚಾರ ಹೇಳ್ತಾ ಇದ್ದೀನಿ. ಅವತ್ತು 2028ರಲ್ಲಿ Vijayapura ಜಿಲ್ಲೆಯಲ್ಲಿಯ 8 ಮತಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳು ಆರಿಸಿ ಬರ್ತಾರೆ. ಅದಕ್ಕೆ ನಿಮಗೆ ಈಗ ಅವಕಾಶ ಇರುವುದು ಈಗ ಮಾತ್ರ ಅಂತಕ್ಕಂಥದ್ದನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ಇನ್ನೊಂದು ಏನಾಗೈತೆ ಅಂದ್ರೆ, ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ನಾಯಕರೇನು ನೀವು ಲಿಂಗಾಯತ್ ನಾಯಕ ಆಗ್ಬೇಕಂತ ಏನೇನು ಪರಿತಪ್ಸಾಕೈತಿರಿ, ಅದು ಸಾಧ್ಯ ಇಲ್ಲ. ಯಾಕಂದ್ರೆ ನೀವು ಲಿಂಗಾಯತ್ ನಾಯಕ ಅಥವಾ ಹಿಂದೂ ನಾಯಕ ಆಗ್ಲಾಕ ನಿಮ್ಮ ನೈತಿಕ ಹಕ್ಕನ್ನು ನೀವು ಕಳ್ಕೊಂಡಿದ್ದೀರಿ. ಯಾಕೆ ಮೊನ್ನೆ ನಡೆದಂಥ ಧರ್ಮಸ್ಥಳದಲ್ಲಿ ಆದಂಥ ಒಂದು ಅನಾಹುತಗಳು ನೋಡಿದ್ರೆ, ಇವು ಧರ್ಮಸ್ಥಳದ ವೀರೇಂದ್ರ ಹೆಗಡೆಯವರು ಧರ್ಮಾಧಿಕಾರಿಗಳು ಇವತ್ತು ಬಹಳ ವರ್ಷಗಳಿಂದ ಹಳ್ಳಿ ಹಳ್ಳಿಗಳಲ್ಲಿ ಗ್ರಾಮೀಣಾಭಿವೃದ್ಧಿ ಸಂಘ ಮಾಡುವ ಮೂಲಕ ಅಲ್ಲಿರ್ತಕ್ಕಂಥ ಬಡವರಿಗಿರ್ಬೋದು, ಯುವಕರಿಗೆ, ನಿರುದ್ಯೋಗಿ ಯುವಕರಿಗಿರ್ಬೋದು, ಬಡ ಹೆಣ್ಣು ಮಕ್ಕಳಿಗೆ ಸ್ವಾವಲಂಬಿ ಬದುಕನ್ನು ಆಗಲಿಕ್ಕೆ ಎಲ್ಲ ಪ್ರಯತ್ನ ಮಾಡಿದ್ದಾರೆ. ಇವತ್ತು ಅವ್ರು ಮಾಡ್ಯಾರ ತಿಳ್ಸಿಂದ ಹಳ್ಳಿ ಹಳ್ಳಿಗಳಲ್ಲಿ ಕೂಡ ಎಲ್ಲ ಬಡ ಹೆಣ್ಣು ಮಕ್ಕಳಿರ್ಬೋದು, ಎಲ್ಲರೂ ಸ್ವಾವಲಂಬಿಯಾಗಿ ಬದುಕಾಕತ್ತಾರೆ. ಇದರಿಂದ ಈ ಮತಾಂತರ ಮಾಡ್ತಕ್ಕಂಥ ವ್ಯಕ್ತಿಗಳನ್ನ ದೂರಿಟ್ಟಾರ ಅವ್ರು ಇವತ್ತು ಹಳ್ಳಿ ಹಳ್ಳಿಗಳಲ್ಲಿ ಕೂಡ. ಅದೇ ರೀತಿ ಇವತ್ತು ನೀವು ಆ ಧರ್ಮಸ್ಥಳದ ಗುರುಗಳಿಗೆ ಕೂಡ ಅನ್ಯಾಯ ಮಾಡಿದ್ರಿ. ಅದೇ ರೀತಿ ಇವತ್ತು ನಾವು ನೋಡ್ತಾ ಇದ್ದೀವಿ ಕಣಿಯರಿ ಗುರುಗಳದು ಇವತ್ತು ಸಾಮಾಜಿಕವಾಗಿ ಇವತ್ತು ಭಾಳಷ್ಟು ಬಡವರಿಗೆ, ಇವತ್ತು ರೈತರಿಗೆ ಮಾರ್ಗದರ್ಶನ ಮಾಡೋದಿರ್ಬೋದು, ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡ್ತಕ್ಕಂಥದ್ದಿರ್ಬೋದು, ಭಾಳಷ್ಟು ಸಾಮಾಜಿಕವಾಗಿ ಅವ್ರು ಹೋರಾಟ ಮಾಡಕತ್ತಾರೆ. ಅವರು ಮತ್ತು ಧರ್ಮಸ್ಥಳ ಗುರುಗಳು ಕಾರ್ಯವ್ಯಾಪ್ತಿ ಒಂಥರ ಸೇಮ ಅದ. ಆದ್ರೆ ಅಂಥ ಗುರುಗಳಿಗೆ ಕೂಡ ನೀವು ಬಿಡ್ತಾ ಇಲ್ಲ, ಅವ್ರಿಗೆ ಕೂಡ ಇವತ್ತು ಹಿಂಸೆ ಕೊಡ್ತಾ ಇದ್ದೀರಿ.
ಅಷ್ಟೇ ಅಲ್ಲ, ಇವತ್ತು ಪಂಚಮಸಾಲಿ ಸಮಾಜ ಭಾಳ ದೊಡ್ಡ ಸಮಾಜ, ರೈತಾಪಿ ಸಮಾಜ. ಅವರು ಬಡ ಮಕ್ಕಳಿಗಾಗಿ ಒಂದು 2A ಮೀಸಲಾತಿ ಹೋರಾಟ ಹಮ್ಮಿಕೊಂಡ್ರೆ ಬೆಳಗಾವಿ ಅಧಿವೇಶನದಲ್ಲಿ ತಾವು ಲಾಠಿ ಚಾರ್ಜ್ ಮಾಡಿದ್ರಿ. ಅದೇ ಪಂಚಮಸಾಲಿ ಸಮಾಜ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ, ಬೊಮ್ಮಾಯಿಯವ್ರು ಮುಖ್ಯಮಂತ್ರಿ ಇದ್ದಾಗ ಕೂಡ ಹೋರಾಟ ಮಾಡಿದ್ರು. ನಿಮ್ಮ ಥರ ಈ ಲಾಠಿ ಚಾರ್ಜ್ ಮಾಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಲಿಲ್ಲ. ಇವತ್ತು SC ST ಜನಾಂಗ, SC ST ಜನಾಂಗದ ಹಣವನ್ನು ಕೂಡ ನೀವು ಪ್ರತಿ ವರ್ಷ ದುರುಪಯೋಗ ಮಾಡ್ಬೇಕಾಗತ್ತೆ. ST ಹಣವನ್ನು ಇಲೆಕ್ಷನ್ ಚುನಾವಣೆಗೆ ಬಳಕೆ ಮಾಡ್ಕೊಂಡ್ರಿ ನೀವು. ಇದೆಲ್ಲ ನೋಡಿದ್ರೆ ಇವತ್ತು ನಮಗೇನು ಅನ್ಸಾಕತ್ತೆ ಅಂದ್ರೆ, ನಮ್ಮ 1947ರ ಪೂರ್ವದಲ್ಲಿ ನಮ್ಮ ಬ್ರಿಟಿಷ್ ಏನು ಭಾರತ ದೇಶ ಆಳ್ತಿದ್ರು, ಅವಾಗ ನಮ್ಮ ಹಿರಿಯರು ಏನು ಪೂರ್ವಜರು ಹೇಳ್ತಾರೆ ಅವ್ರು ಅನುಭವಿಸಿದ ಕಷ್ಟಗಳನ್ನು. ನಮಗೇನು ಅನ್ಸಾಕತ್ತೆ ಅಂದ್ರೆ ಇವತ್ತು ರಾಜ್ಯದಲ್ಲಿ ಬ್ರಿಟಿಷ್ ಬಂದು ಹೊಕ್ಕಾರೇನೋ ಅನ್ನುವಂಗ ಇವತ್ತು ವಾತಾವರಣ ಕ್ರಿಯೇಟ್ ಆಗೈತೆ ರಾಜ್ಯದಾಗ. ಅದಕ್ಕೆ ನೀವು ಮಾಡಬೇಕಾದ ಕೆಲಸ ಸಾಕಷ್ಟು ಅದಾವ, ಆ ಕಡೆ ನೀವು ಲಕ್ಷ್ಯ ಕೊಡ್ತಾ ಇಲ್ಲ. ಇವತ್ತು ನಾ ಬಬಲೇಶ್ವರ ಮತಕ್ಷೇತ್ರದ ಒಬ್ಬ ಮತದಾರನಾಗಿ, ಭಾರತೀಯ ಜನತಾ ಪಕ್ಷ ಜಿಲ್ಲಾಧ್ಯಕ್ಷನಾಗಿ ಸಾಕಷ್ಟು ಹೋರಾಟಗಳು ಮಾಡ್ತಾ ಇದ್ದೀವಿ, ಪತ್ರಿಕಾಗೋಷ್ಠಿಗಳು ಮಾಡ್ತಾ ಇದ್ದೀವಿ. ನೀವು ಪತ್ರಿಕೆಯನ್ನು ಓದ್ತಿರೋ ಇಲ್ಲ ಅಂತಕ್ಕಂಥ ಪ್ರಶ್ನೆ ನಾವು ಬರಾಕತ್ತೈತಿ. ಇವತ್ತು ವಿರೋಧ ಪಕ್ಷದವ್ರಿಗೆ ಕೇಳಿದಂಥ ಸಮಸ್ಯೆಗಳನ್ನು ಇಟ್ಟಾಗ ಅವು ಉತ್ತರ ಕೊಡಬೇಕಾದದ್ದು ಆಡಳಿತ ಇರ್ತಕ್ಕಂಥ ಸಚಿವರದ ಕೆಲಸ ಅದು. ಆದ್ರೆ ಆ ಕೆಲಸ ಮಾಡಾಕತ್ತಿಲ್ಲ. ಇವತ್ತು ಬಬಲೇಶ್ವರ ಮತಕ್ಷೇತ್ರದಾಗನ ಹಳ್ಳಿ ಹಳ್ಳಿಗಳ ರೋಡ್ ಹೆಂಗದಾವ ಅಂದ್ರೆ ತೆಗ್ಗುಂಡಿಂದ ಕೂಡ್ಬಿಟ್ಟವು. ಅದನ್ನ ಬಿಡ್ರಿ, ಇವತ್ತು ನಾವು ಬಬಲೇಶ್ವರ ಮತಕ್ಷೇತ್ರ ಬರ್ತಕ್ಕಂಥ ಹಳ್ಳಿಗಳು ಇವತ್ತು ಬಿಜಾಪುರ ಜಮಖಂಡಿ ರೋಡ್ ಇರ್ಬೋದು ಅಥವಾ ಬಿಜಾಪುರ ಗಲ್ಗಲ್ ರೋಡ್ ಬರ್ತಕ್ಕಂಥ ಹಳ್ಳಿಗಳು ಏನದ ಎಲ್ಲ ಹಳ್ಳಿಗಳು ಇವತ್ತು ಅವ್ರು ಬಿಜಾಪುರ ಬರ್ಬೇಕಾಗ್ತೈತಿ. ಇಲ್ಲಿಗೆ ಹಾಸ್ಪಿಟಲ್ ದವಾಖಾನೆ ಕೆಲಸಕ್ಕೋ ಬೇರೆ ಬೇರೆ ಮಾರ್ಕೆಟಿಂಗೋ ಬರಬೇಕಾದಂಥ ಅನಿವಾರ್ಯದ. ಸೈಕಲ್ ಮೋಟರ್ ಮೇಲೆ ಬಂದು ಬರುವಂಥ ಸಂದರ್ಭದಾಗ ಅವ್ರು ಹೊಳ್ಳಿ ಹೋಗೋದು ಬರೋದು ಇಷ್ಟು ಕಷ್ಟ ಅನುಭವಿಸಕತ್ಯಾರ. ಭಾಳ ನೋವಿನ ಸಂಗತಿ ಅದ. ಯಾಕೆ ನೀವಂತೂ ಮತಕ್ಷೇತ್ರಕ್ಕೆ ಯಾವಾಗ ಬರ್ತೀರಿ, ಆ ತ್ರಾಸ ನಿಮ್ಗೆ ಆಗೋದಿಲ್ಲ. ಅಲ್ಲಿ ಮತಕ್ಷೇತ್ರದಲ್ಲಿ ಅನುಭವಿಸುವಂತಕ್ಕಂಥ ಈ ಜನಸಾಮಾನ್ಯರ ಕಷ್ಟಕ್ಕೆ ನೀವೇನು ಉತ್ತರ ಕೊಡ್ತಾ ಇದ್ರಿ ಅಂತಕ್ಕಂಥದ್ದು. ನಾನು ಕೂಡ ಒಂದಲ್ಲ ಪತ್ರಿಕಾಗೋಷ್ಠಿ ಮಾಡಿದ್ನಿ. ಆಶ್ರಮ ಸುತ್ತಮುತ್ತ ಬಡಾವಣೆ ಎಲ್ಲ ತೆಗ್ಗನ್ನು ಕೂಡ್ಯಾವ ಅಂತ. ಬಿಜಾಪುರದಲ್ಲಿ ಬಹಳಷ್ಟು ಏರಿಯಾಗಳಲ್ಲಿ ತೆಗ್ಗುಂಡುಗಳನ್ನು ಕೂಡಿದಾವ. ಅವಕ್ಕೆ ನೀವು ಗುಂಡುಗಳು ಮುಚ್ಚತಕ್ಕಂಥ ಕೆಲಸನೂ ಕೂಡ ನೀವು ಮಾಡ್ತಾ ಇಲ್ಲ. ಅದೇ ರೀತಿ ಬಿಜಾಪುರ ಗುತ್ತಿಗೆದಾರ ಪರಿಸ್ಥಿತಿ ಏನೋ ರಾಜ್ಯದಾಗ ಇವತ್ತು ಭಾಳ ಗಂಭೀರದ ಗುತ್ತಿಗೆದಾರ ಪರಿಸ್ಥಿತಿ ರಾಜ್ಯದ ಬಿಡು. ನಾವೀಗ ನಾವು ಜಿಲ್ಲಾ ಅಧ್ಯಕ್ಷನಾಗಿ ನಾವು ಬಿಜಾಪುರ ಉಸ್ತುವಾರಿ ಮಂತ್ರಿ ಕೇಳಕ್ಕೆ ಇಚ್ಛೆ ಪಡ್ತೀನಿ. ಬಿಜಾಪುರ ಜಿಲ್ಲೆ ಗುತ್ತಿಗೆದಾರರು ಇವತ್ತು ಭಾಳಷ್ಟು ಕಷ್ಟ ಅನುಭವಿಸಾಕತ್ಯಾರ. ಸಾಲಗಾರ ಬಂದು ಮನೆ ಮುಂದೆ ಕುಂಡ್ರಾಕತ್ಯಾರ. ಗುತ್ತಿಗೆದಾರರು ಮನೆ ಬಿಟ್ಟು ಪರಾರಿಯಾಗಿದ್ದಾರೆ. ಬಿಜಾಪುರ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಅವ್ರ ಬಗ್ಗೆ ಕಳಕಳಿ ಬೇಕಲ್ಲ ನಿಮಗೆ. ಇನ್ನೊಂದು ವಿಷಯಕ್ಕೂ ಪತ್ರಿಕಾಗೋಷ್ಠಿ ಮಾಡಿದ್ನೆ. ಇವತ್ತು ರಾಜ್ಯದಲ್ಲಿ ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಭಾಳಷ್ಟು ಫೈನಾನ್ಸ್ ಪರಿಸ್ಥಿತಿಯಲ್ಲಿ ಭಾಳ ಕಠಿಣಾಗಿ ತೊಂದರೆ ಅನುಭವಿಸಕತ್ತಾವ. ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಾಗಿರ್ಬೋದು, ಸಹಕಾರಿ ಮಂತ್ರಿ ಅಮಿತ್ ಶಾ ಆಗಿರ್ಬೋದು, ಇದನ್ನು ಅರಿತು ಏನು ಮಾಡಿದ್ರು ಅವರು, NCDC ಅಂತಕ್ಕಂಥ ಏನು ಕೇಂದ್ರ ಸರ್ಕಾರದ ಏನು ಹಣಕಾಸಿನ ಸಂಸ್ಥೆ ಅದ, ಅವ್ರು ಯಾವಾಗಲೂ ಈ ಸಹಕಾರಿ ಕ್ಷೇತ್ರಕ್ಕೆ ಸಾಲ ಕೊಡ್ಕೋತದಾರ. ಅವರು ಸ್ವಲ್ಪ ಅಲ್ಲಿ ಬಡ್ಡಿ ಹೆಚ್ಚಿರ್ತದೆ, ಯಾವ ಲಾಸ್ ಅದಾವ ಉತ್ತೇಜನ ಆಗ್ಬೇಕಂತ ತಕ್ಷಣ ರಾಜ್ಯ ಸರ್ಕಾರಕ್ಕೆ ದುಡ್ಡು ಕೊಡಕ್ಕೆ ತಯಾರಿದ್ರು. ಆ ದುಡ್ಡು ತೆಗೆದುಕೊಂಡು ನೀವು ನಿಮ್ಮ ರಾಜ್ಯದಿರ್ತಕ್ಕಂಥ ಸಹಕಾರಿ ಸಕ್ಕರೆ ಕಾರ್ಖಾನೆ ಕೊಟ್ರೆ ಸಕ್ಕರೆ ಕಾರ್ಖಾನೆ ಉತ್ತೇಜನ ಆಗ್ತಿದ್ದು. ಇಲ್ಲೇ ಪಕ್ಕದ ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರ ಸರ್ಕಾರ ಇವತ್ತು ಆ ಹಣವನ್ನು ಬಳಕೆ ಮಾಡಿಕೊಂಡು ಅಲ್ಲಿರ್ತಕ್ಕಂಥ ಸಹಕಾರಿ ರಂಗ ಇವತ್ತು ಉತ್ತೇಜನಗೊಂಡದ, ಸಕ್ಕರೆ ಕಾರ್ಖಾನೆ ಉತ್ತೇಜನಗೊಂಡಿದಾವ. ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ಮಾತಾಡ್ತೀನಿ ನಾನು, ಇಲ್ಲಿ 2 ಸಹಕಾರಿ ಸಕ್ಕರೆ ಕಾರ್ಖಾನೆ ಅದಾವ. ಒಂದು ಭೀಮಾಶಂಕರ ಸಹಕಾರಿ ಸಕ್ಕರೆ ಕಾರ್ಖಾನೆ, ಅದಕ್ಕೆ ಅಧ್ಯಕ್ಷ ಯಾರದಾರ? ಕಾಂಗ್ರೆಸ್ನ ಶಾಸಕರ ಅಧ್ಯಕ್ಷರದಾರ. ಇನ್ನೊಂದು ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ, ಅಲ್ಲಿ ನಾನು ಒಬ್ಬ ನಿರ್ದೇಶಕನಾಗಿದ್ದೀನಿ. ಆದರೆ ಆಡಳಿತ ನಡೆಸಕ್ಕಂಥವ್ರು ಅಲ್ಲಿ ಅಧ್ಯಕ್ಷರಿರ್ಬೋದು, ಅಲ್ಲಿ ಕೆಲವೊಂದು ನಿರ್ದೇಶಕರು ನಿಮ್ಮ ಅನುಯಾಯಿಗಳದಾರ. ಇವತ್ತು ನೀವು ಅದ ಕಡೆನೂ ಗಮನ ಕೊಡ್ತಾ ಇಲ್ಲ. ನೀವು ಈ ಸಕ್ಕರೆ ಕಾರ್ಖಾನೆಗಳ ಉತ್ತೇಜನ ನಿಮಗೆ ನಾವು ಕೇಳ್ತೀವಿ ಅಂದ್ರೆ ಅರ್ಥ ಸಕ್ಕರೆ ಕಾರ್ಖಾನೆಗಳಿಗಲ್ಲ, ಅದನ್ನು ಸಕ್ಕರೆ ಕಾರ್ಖಾನೆಗಳಿಗೆ ಏನು ಸಕ್ಕರೆ ಕಬ್ಬನ್ನು ಪೂರೈಸ್ತಾರೋ ಆ ರೈತರಿಗೆ ಅನುಕೂಲ ಆಗ್ತದೆ ಅಂತಕ್ಕಂಥ ಒಂದು ಕಳಕಳಿಯಿಂದ ನಾವು ಕೇಳಕತ್ತೀವಿ. ಅದಕ್ಕೂ ಇಲ್ಲಿ ತನಕ ಉತ್ತರ ಕೊಡ್ತಾ ಇಲ್ಲ ನೀವು. ಇವತ್ತ ಬಿಜಾಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯ ಕಾಲೇಜ್ ಆಗ್ಬೇಕಂತ ತಿಳಿಸಿಂದ ಕಳೆದ ಒಂದೂವರೆ ತಿಂಗಳಿಂದ ಸ್ಟ್ರೈಕ್ ಕೂತಾರ, ಹೋರಾಟ ಕೂತಾರ. ಹೋರಾಟ ಅಂದ್ರೆ ನಿಮ್ಮ ಕಣ್ಣಿಗೇನು ಕಾಣೋದಿಲ್ಲ ಏನದು? ಅಲ್ಲಿ ಕೂತಂಥವ್ರು ಅವ್ರ ಮಕ್ಕಳು MBBS ಕಲಿಬೇಕಾಗಿಲ್ಲ. ಅವರು ಸಮಾಜಕ್ಕೆ ಕಳಕಳಿ ಇರ್ತಕ್ಕಂಥ ವ್ಯಕ್ತಿಗಳು. ಇವತ್ತು ಬಿಜಾಪುರಕ್ಕೆ ಸರ್ಕಾರಿ ವೈದ್ಯ ಕಾಲೇಜ್ ಆಗ್ಬೇಕಂತ ತಿಳಿಸಿಂದ ಹೋರಾಟ ಮಾಡ್ತಿದ್ರೆ ಅವ್ರ ಕಡೆ ಗಮನನೇ ಇಲ್ಲ ನಿಮ್ಮ ಕಡೆ. ಒಬ್ಬ ಮುಖ್ಯಮಂತ್ರಿ ಬರ್ಬೇಕಲ್ಲಿ ಒಂದೂವರೆ ತಿಂಗಳಾಗೈತೆ ಅಂದ್ರೆ ಉಸ್ತುವಾರಿ ಮಂತ್ರಿ ಒಂದು ಬಿಡ್ರಿ, ಬಂದವರಿಗೆ ನಾವು ಮಾನವತೆ ಮೇಲೆ ಮಾನವತೆ ಇದ್ರೆ ಅವರನ್ನ ಇಲ್ಲ ನಾವು ಸರ್ಕಾರಿ ವೈದ್ಯ ಕಾಲೇಜ್ ಮಾಡ್ತೀವಿ, ಯಾಕೆ ಎಲ್ಲ ವ್ಯವಸ್ಥೆ ಇದೆ ಸರ್ಕಾರಿ ವೈದ್ಯ ಕಾಲೇಜ್ ಮಾಡಕ್ಕೆ, ನಾವು ಮಾಡ್ತೀವಿ ಅಂತಕ್ಕಂಥ ಬಾಯಿಂದ ಹೇಳಿಕೆನೂ ಬರ್ಲಾರ್ದಂಗೆ ನಿಮ್ಗೆ ಬಾಯಿ ಬಿದ್ದು ಹೋಗೈತೆ ಅಂತಕ್ಕಂಥ ಒಂದು ಮಾತನ್ನು ಕೂಡ ಅವ್ರಿಗೆ ನಾ ಕೇಳಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಫುಡ್ ಪಾರ್ಕ್ ಬಿಜಾಪುರದಲ್ಲಿ ಒಂದು ಫುಡ್ ಪಾರ್ಕ್ ಭಾರತೀಯ ಜನತಾ ಸರ್ಕಾರ ಇದ್ದಾಗ ಆ ಫುಡ್ ಪಾರ್ಕಿಗೆ ಜಾಗವನ್ನು ಅಲಾಟ್ ಮಾಡಿಕೊಂಡ್ರು. ಅದಕ್ಕೆ 5 ಕೋಟಿ ರೂಪಾಯಿ ರೊಕ್ಕ ರಿಲೀಸ್ ಮಾಡಿದರು, ಹಣವನ್ನು ರಿಲೀಸ್ ಮಾಡಿದರು. ಅದಕ್ಕೆ ಕಂಪೌಂಡ್ ಕಟ್ಟಿದಾರೆ ಅಷ್ಟೇ. ಈ ರೈತರಿಗೆ ಅನುಕೂಲ ಆಗುವಂಗೆ ಫುಡ್ ಪ್ರೊಸೆಸ್ ಆಗಿರ್ಬೋದು, ಸಾಕಷ್ಟು FPO ಸಂಸ್ಥೆಗಳದಾವೆ ವಿಜಯಪುರ ಜಿಲ್ಲೆಯಲ್ಲಿ. ಆ ಸಂಸ್ಥೆಗಳಿಗೆ ನೀವು ಜಾಗ ಅಲಾಟ್ ಮಾಡಿದ್ರೆ ಅವ್ರು ಕೋಲ್ಡ್ ಸ್ಟೋರೇಜ್ ಮಾಡ್ಬೋದು, ಬೇರೆ ಬೇರೆ ಆಕ್ಟಿವಿಟಿಗಳನ್ನು ಅಲ್ಲಿ ಮಾಡ್ಲಿಕ್ಕೆ ಅನುಕೂಲ ಆಗ್ತೈತೆ. ಇವತ್ತು ಮತ್ತೆ ಬೆಳೆ ಪರಿಹಾರ ವಿಷಯಕ್ಕೆ ಬಂದ್ರೆ ಇವತ್ತು ಕೇಂದ್ರ ಸರ್ಕಾರ ಘೋಷಣೆ ಮಾಡಿಬಿಡ್ತೀವಿ ಇವತ್ತು. ಆದರೆ ಇವತ್ತು ರಾಜ್ಯ ಸರ್ಕಾರ ಬರೀ ಇನ್ನೂ ಸರ್ವೆ ಅನ್ಕೋತ ಬರೀ ಮೊಂಡತನ ಮಾಡ್ತಾ ಇದೆ. ಯಾಕೆ ಇಷ್ಟು ಇನ್ನೂ ಹಿಂಗೆ ಈ ರೀತಿ ನೂರಾರು ಸಮಸ್ಯೆಗಳು ರಾಜ್ಯದಾಗ ಅದಾವ. ಅದಕ್ಕೆ ಅವು ಕಡೆ ನಾವು ಗಮನ ಕೊಡ್ರಿ. ಇವತ್ತು ನೀವು ಜಾತಿ ಜಾತಿ ಮಗಳ ಮಧ್ಯದಲ್ಲಿ ಜಗಳ ಹತ್ತಕ್ಕಂಥ ಕೆಲಸ ಮಾಡಬೇಡ್ರಿ. ಮೊದಲು ಕೂಡ ಹಿಂದೂ ಮುಸ್ಲಿಂ ಅಂತಕ್ಕಂಥದ್ದು ಎಷ್ಟು ಬಾಂಧವ್ಯದ ಬದುಕಿತ್ತು ನಮ್ಮ ಹಳ್ಳಿಯೊಳಗೆ.
ಅವಾಗ ಹಿಂದೂ ಲಿಂಗಾಯತ್ ಹಿಂದೂ ಮುಸ್ಲಿಂ ಅಂತ ನಾವು ಬರ್ತಿದ್ವಿ ಶಾಲೆ ಒಳಗೆ. ಇವತ್ತು ಏನ್ರಿ ಹಿಂದೂ ಮುಸ್ಲಿಮಲ್ಲಿ ಏನು ಕೆಟ್ಟ ಭಾವನೆಗಳು ಬರಾಕತ್ತೇವಂದ್ರೆ ಇದಕ್ಕೆ ಇಂಡೈರೆಕ್ಟ್ ಆಗಿ ಕಾಂಗ್ರೆಸ್ ಸರ್ಕಾರ ಮಾಡಿದ ಇದು ಹುಳಿ ಅಂತ ಕೆಲಸ ಮಾಡಿ ಹುಳಿನೇ ಕಾರಣ ಅಂತಕ್ಕಂಥದ್ದು ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದ್ರ ಜೊತೆಗೆ 2013ನೇ ಇಸ್ವಿಯಲ್ಲಿ ಏನು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದರು. ಈ ಕಾಲುವೆಗಳಿಗೆ ರೈತರ ಜಮೀನನ್ನು ಭೂ ಸ್ವಾಧೀನ ಮಾಡ್ಕೊಂಡ್ರಿ. ಇವತ್ತು ಆ ಭೂಮಿ ಕಳೆದುಕೊಂಡವ್ರಿಗೆ ಭೂಮಿನೂ ಇಲ್ಲ, ಅವ್ರಿಗೆ ನೀರೂ ಇಲ್ಲ, ಅವ್ರಿಗೆ ಪರಿಹಾರನೂ ಇಲ್ಲ. ಅದ್ರ ಬಗ್ಗೆ ಹೆಚ್ಚಿನ ವಿವರವನ್ನು ಹೇಳಲಿಕ್ಕೆ ನಮ್ಮ ಬಿಜಾಪುರ ಜಿಲ್ಲೆಯವರೇ ಬಾರ್ ಅಸೋಸಿಯೇಷನ್ ಅಧ್ಯಕ್ಷರಾದಂಥ DG Biradar ವಕೀಲರು, ಅವರು ನಮ್ಮ ರೈತ ಮೋರ್ಚಾದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಕೂಡ. ಇವತ್ತು ಅದ್ರ ಬಗ್ಗೆ ರೈತರಿಗೆ ಆಗ್ತಕ್ಕಂಥ ಅನ್ಯಾಯದ ಬಗ್ಗೆ ತಾವು ಸ್ವಲ್ಪ ಮಾಹಿತಿ ಕೊಡ್ಬೇಕಂತ ಅವ್ರಿಗೆ ಮನವಿ ಮಾಡ್ತೀನಿ.
ಎಲ್ಲರಿಗೆ ಪತ್ರಕರ್ತರಿಗೆ ಇವತ್ತಿನ ದಿವಸ 2013ರಲ್ಲಿ ಎಲ್ಲ ರೈತರ ಕಾಲುವೆ ಸಲುವಾಗಿ ಜಮೀನನ್ನು ಭೂಸ್ವಾಧೀನವನ್ನು ಮಾಡಿಕೊಂಡ್ರು. ಇವತ್ತಿಗೆ 12 ವರ್ಷ ಆಯಿತು. ಅದ್ರದ್ದು ಬೆಳೆ ಪರಿಹಾರನೂ ಇಲ್ಲ, ಜಮೀನು ಕಳ್ಕೊಂಡಾರ, ನೀರು ಇಲ್ಲ. ಯಾಕಂದ್ರೆ ಈ ಪ್ರಾಜೆಕ್ಟು 25,000 ಎಕರೆ ಹೋಗಿದೆ ಕಾಲುವೆಗೆ. ಅದು ಪ್ರಾಜೆಕ್ಟು 524 ಮುಳುಗಡೆ FRL ಆದ ಬಳಿಕ ಮಾಡಬೇಕಾಗಿತ್ತು. ಅದನ್ನು ಅಡ್ವಾನ್ಸ್ ಆಗಿ ಮಾಡಿದ್ದಾರೆ. ಅದು ಮಾಡಿದರೆ ಅವರು ರೈತರಿಗೆ ಪರಿಹಾರ ಕೊಡಬೇಕಲ್ಲ. ಒಬ್ಬ ರೈತ, ನಮ್ಮ ಕಾಕಣಿಕೆಯಾದಂಥ ಬೋಗಶೆಟ್ಟಿ ಅಂತ ಒಬ್ಬ ರೈತ, ಅವನು 5 ಎಕರೆ ಜಮೀನನ್ನು 3 ಮಂದಿ ಅಣ್ತಮ್ಮರವ್ರು 5 ಎಕರೆ ಜಮೀನು ಕಳ್ಕೊಂಡಾರ. ಅವರಿಗೆ ಇಲ್ಲಿ ತನಕ ಪರಿಹಾರವೂ ಇಲ್ಲ, ಆಮೇಲೆ ಅವರಿಗೆ ಜಮೀನನ್ನು ಕೊಡಿಸಿಕೊಟ್ಟಿಲ್ಲ. ಅಂದ್ರೆ ರೈತರಿಗೆ ಜಮೀನು ಇಲ್ಲ, ಪರಿಹಾರ 5 ಎಕರೆ ಇದ್ದದ್ದು ಪೂರ್ತಿ ಭೂಸ್ವಾಧೀನ ಆಗಿದೆ. ಅವರು ಒಳ್ಳೆಯ ಒಂದು ವ್ಯಕ್ತಿತ್ವ ಹೊಂದಿದವರು ಬೋಗಶೆಟ್ಟಿ ಅಂತೇಳಿ. ಈಗ ಅವರು ದುಡ್ಲಿಕ್ಕೂ ಆಗೋದಿಲ್ಲ. ಈ ಸರ್ಕಾರ ಮತ್ತು ನೀವು ರೈತರಿಗೆ ಪರಿಹಾರ ಕೊಡ್ಲಿಕ್ಕಂದ್ರೆ ಸರ್ಕಾರದಲ್ಲಿ ಕೂತು ಏನು ಮಾಡೋದು? ನಿಮ್ಮ ಸರ್ಕಾರ ಇದ್ದಾಗೆ 2013ದಾಗ ಭೂಸ್ವಾಧೀನ 12 ವರ್ಷ ಆಯಿತು. ಈಗ ಹಿಂದಿನ ಸರ್ಕಾರ ಇದ್ದಾಗ ರೈತರಿಗೆ ಭೂ ಸ್ವಾಧೀನಕ್ಕೆ ಅಂತೇಳಿ ಒಂದು 10,000 5,000 ಆ ಬಜೆಟ್ನಲ್ಲಿ ವರ್ಷ ಬಜೆಟ್ ಮಾಡುವಲ್ಲಿ ಇಡ್ತಿದ್ರು. ಈಗ ಅದು 2,000 ಇವರು ಈ ಸಲ ಆರಿಸಿ ಬಂದ ಮೇಲೆ ಆ 2,000 ಅಮೌಂಟನ್ನು ಹೊಳ್ಳಿ ತಗೊಂಡ್ರು. ರೈತರಿಗೆ ಪರಿಹಾರ ಅಂದ್ರೆ ಕೋರ್ಟದಲ್ಲಿ ರೈತರು ಒಂದು 25,000 ಕೇಸುಗಳನ್ನು ರೈತರು ಕೋರ್ಟ್ನಲ್ಲಿ ಕೇಸ್ ಫೈಲ್ ಮಾಡಿದ್ರೆ ಇತ್ಯರ್ಥ ಆದಂಥ ಕೇಸು 7,000 ಕೇಸು. 7,000 ಕೇಸನ್ನು ಉಚ್ಚ ನ್ಯಾಯಾಲಯದಲ್ಲಿ ಇನ್ನೂ ಪೆಂಡಿಂಗ್ ಇದ್ದಾವೆ. ಆ ಉಚ್ಚ ನ್ಯಾಯಾಲಯದ ಪರಿಹಾರ ಮಾಡಿಕೊಟ್ಟು ತುಂಬ್ರಿ ಅಂತ ವಾರಂಟ್ ಮಾಡಿದ್ರು ಸಹಿತ ಅವರು ತುಂಬಲಿಕ್ಕೆ ತಯಾರಿಲ್ಲ. ಮತ್ತು GM ಗಾಡಿನೂ ಜಪ್ತರ ರಗಡೆ ಸಾಕಷ್ಟು ಸಲ ನಾವು GM ಆದಂಥ ಭೂಸ್ವಾಧೀನ ತುಂಬುವಂಥ GM ಗಾಡಿನೂ ಸಹಿತ ತಂದ 8 ದಿವಸ ಕೋರ್ಟ್ನಲ್ಲಿ ನಿಂದ್ರಿಸಿದ್ರು ಸಹಿತ ಬರೀ ಒಂದು 50 ಲಕ್ಷಕ್ಕೆ ಆ ಕೋರ್ಟಿಗೆ ಹೋಗಿ ಸ್ಟೇ ತೊಗೊಂಬಂದರು. ತಂದ ಕೇಸಿಂದ ಅದನ್ನು ಗಾಡಿ ಬಿಡಿಸ್ಕೊಂಡು ಹೋದ್ರೆ ಅದು ಪರಿಹಾರ ತುಂಬಿಲ್ಲ. ಹೀಗೆ ಹಲವಾರು ಪ್ರಕರಣಗಳು ಇತ್ಯರ್ಥ ಆಗಿದ್ದಾವೆ. ಇನ್ನೂ 5,000 8,000 ಕೇಸ್ ಇನ್ನೂ ಬಿಜಾಪುರದಲ್ಲಿ ಪೆಂಡಿಂಗ್ ಇದ್ದಾವೆ. ಅಂದ್ರೆ ಕೋರ್ಟದಲ್ಲಿ ಆದೇಶವಾದಂಥ ಪ್ರಕರಣಗಳಿಗೆ ನೀವು ತುಂಬುದಿಲ್ಲ ಅಂದ್ರೆ ಎಷ್ಟು ಅವ್ರದ್ದು ಸರ್ಕಾರಕ್ಕೆ ನಾವು ಯಾಕಂದ್ರೆ ಎಷ್ಟು ಚರ್ಮ ದಿಪ್ಪತ್ತಾರಲ್ಲ ಹಂಗೆ ಆ ರೀತಿ ಸರ್ಕಾರ ಕಣ್ಣು ಮುಚ್ಕೊಂಡು ಕೂತತ್ತೆ ಅಂತ ಹೇಳ್ತೀನಿ. ಯಾಕಂದ್ರೆ ರೈತ ಒಬ್ಬ ರಾಜ್ಯದ ದೇಶದ ಬೆನ್ನೆಲುಬಂತ ತಾವೇ ಭಾಷಣದಲ್ಲಿ ಹೇಳ್ತಾರೆ. ಆ ರೈತಗೆ ಒಂದನೇದ್ದು ಹೇಳ್ದಂಗೆ ನೀರು ಇಲ್ಲ, ಜಮೀನು ಕಳ್ಕೊಂಡನ, ಪರಿಹಾರವೂ ಇಲ್ಲ. ಅಂದ್ರೆ ಇದಕ್ಕೆ ನೀವು ಸರ್ಕಾರದಲ್ಲಿ ಕೂತು ನೀವೇನು ಮಾಡ್ತೀರಿ? ಈ ರೈತರಿಗೆ ಎಲ್ಲ ಮಾಡೋದ ರೈತರ ಸಲುವಾಗಿ ಅಂತ ಹೇಳ್ತೀರಿ. ಓಟ್ ತಗೊಳಗ ರೈತರು ನಾವು ಬೆನ್ನೆಲುಬು ರೈತರಿಗೆ ಇಷ್ಟೆಲ್ಲ ಪರಿಹಾರ ಕೊಟ್ಟಿವಿ ಅಂತ ಹೇಳ್ತೀರಿ. ಇದೆಲ್ಲ ಹೇಳಿದ್ರು ಸಹಿತ ನೀವು ರೈತರಿಗೆ ಅನ್ಯಾಯ ಮಾಡಲಾತಿದ್ರಿ. ಇವತ್ತಿಗೆ 2.5 ವರ್ಷ ಆಯ್ತು ನೀವು ಆರಿಸಿ ಬಂದ ಈ ಸರ್ಕಾರ ಇದ್ದಾಗ 1 ರೂಪಾಯಿನೂ ರೈತರಿಗೆ ಕೂಡ ಭೂ ಸ್ವಾಧೀನ ಜಮೀನುಗಳಿಗೆ ರೊಕ್ಕ ಬಂದಿಲ್ಲ. ಮೊನ್ನೆ ಒಂದು ಬಜೆಟ್ ಮಾಡಿದರು ಯಾರು, ನಮ್ಮ ಉಪಮುಖ್ಯಮಂತ್ರಿಗಳು ಮತ್ತು CM ಮುಖ್ಯಮಂತ್ರಿ ಆದಂಥವ್ರು ಮತ್ತು ಇಲ್ಲಿ ಇದ್ದಂಥ ಸಚಿವರುಗಳು ಎಲ್ಲರೂ ಕೂಡಿ ಒಂದು ಏನು ಬಜೆಟ್ ಮಾಡಿದಾರಪ್ಪ ಅಂದ್ರೆ, ಕಾಲುವೆಗಳಿಗೆ 25 ಲಕ್ಷ, ನೀರಾವರಿ ಇದ್ದಿದ್ದಕ್ಕೆ 30 ಲಕ್ಷ, ಒಣಬೇಸಾಯಿಗೆ 25 ಲಕ್ಷ. ಅದೇ ಅಲ್ಲಿ FRL 524 ಜಮೀನುಗಳು ಹೋಗುವಂಥದ್ರಲ್ಲಿ 30 ಲಕ್ಷ ಒಣಬೇಸಾಯಿಗೆ, 40 ಲಕ್ಷ ನೀರಾವರಿಗೆ ಅಂತ ಘೋಷಣೆ ಮಾಡಿದರು. ಘೋಷಣೆ ಮಾಡಿ ಇವತ್ತಿಗೆ 3 ತಿಂಗಳಾಯಿತು. ಆದ್ರೆ ಜಮೀನು ಇರೋದು ಎಲ್ಲ ಕಡೆ ಒಂದೇ ಜಮೀನುಗಳಲ್ಲ. ಈಗ ತಾರತಮ್ಯ ಯಾಕೆ ನೀವು ಅಲ್ಲಿ 30-40 ಲಕ್ಷ ಕೊಡೋದು, ಇಲ್ಲಿ 30 ಲಕ್ಷ ಕೊಡೋದು? ಅದೇ ರೈತ, ಅದೇ ಜಮೀನ, ಅದೇ ಇರೋದ್ರಿಂದ ನೀವು ಎಲ್ಲರಿಗೆ ಈಕ್ವಲ್ ಪರಿಹಾರ ಕೊಡಬೇಕಲ್ಲ. ಈಗ ಯಾವುದೇ ಜಮೀನುಗಳ ಅಲ್ಲಿ ನೀರಾವರಿ ಇದ್ದು ಅಂದ್ರೆ ನೀರಾವರಿಗೆ ಅಷ್ಟೇ ಕೊಡಬೇಕು, ಇದಕ್ಕೂ ಅಷ್ಟೇ ಕೊಡಬೇಕು. ಈ ಕೋರ್ಟ್ನಲ್ಲಿ ತಾವೇ ಮಾಡಿದಂಥ ಆ್ಯಕ್ಟ್ ಇದು. ಯಾವಾಗ ಅದ್ರ ಇದು ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ ಇದನ್ನು 4 ಟೈಮ್ಸ್ ಅದು ಮೊದಲು ಸೊಲಿಸಿದ ಇತ್ತು 35% ಇತ್ತು, ಈಗ 100% ಅಂತ ಮಾಡಿದಂಥ ಇದ್ರಾಗ ಒಂದು ಮಿನಿಮಮ್ 7.5 ಲಕ್ಷ 8 ಲಕ್ಷ ಕೋರ್ಟ್ನಲ್ಲಿ ಆಯ್ತು ಅಂದ್ರೆ ಅದರ 4 ಟೈಮ್ಸು 30 ಲಕ್ಷ, ಇಲ್ಲಿ ತನಕ 50 ಲಕ್ಷ ರೂಪಾಯಿ. ಮತ್ತೀಗ 12 ವರ್ಷದ ಅದರ ಬಡ್ಡಿ ಯಾರು ಕೂಡ ಅದಕ್ಕೆ 80-90 ಲಕ್ಷ ಆಗ್ಯಾವು. ಇವರು ವಿಧಾನಸೌಧ ಕೂತು ಏನು ಹೇಳ್ತಾರ, ಇಲ್ಲ ಕೋಟಿಗಟ್ಟಲೆ ಆರ್ಡರ್ ಆಗ್ಯಾವ. ಕೋಟಿಗಟ್ಟಲೆ ಆರ್ಡರ್ ಆಗೇ ಇಲ್ಲ. ಯಾವಾಗಾದ್ರೂ ನ್ಯಾಯಾಲಯದಲ್ಲಿ 25ರಿಂದ 30 ಲಕ್ಷ ಆರ್ಡರ್ ಆದೇಶವಾಗಿದ್ದು 12 ವರ್ಷದ ಬಡ್ಡಿ.
12 ವರ್ಷದ ಬಡ್ಡಿ ಇಲ್ಲಿ ಏನಾಗೈತೆ ಡಬಲ್ ಆಗಿ 70-80 ಲಕ್ಷ ರೂಪಾಯಿ ಎಕರೆ ಅಂತ ಇದು ಆಗಿದ್ದವು. ಅದನ್ನ ಒಂದು ಇಲ್ಲಿ ತನಕ 2 ಕೋಟಿ ಅದಾವ ನಮ್ಮ ಬಿಜಾಪುರ ಜಿಲ್ಲೆದಾಗ. LAC particular ಆಗಿ ಅವು ಭೂ ಸ್ವಾಧೀನ ಕಾಲುವೆ ನಡೆಸಲಿಕ್ಕೆ 2 ಕೋಟಿ ಅದಾವ. ಒಂದು ಥರ್ಡ್ ಅಡಿಷನಲ್, ಒಂದು ಫಸ್ಟ್ ಅಡಿಷನಲ್. ಒಂದು ಕೋಟದಲ್ಲಿ 2,500 ಅಂದ್ರೆ ರಿಕವರಿ ಅಮೌಂಟ್ ಮಾಡಲಿಕ್ಕೆ EPಗಳು ಪೆಂಡಿದಾವೆ, ಎಕ್ಸಿಕ್ಯೂಟಿವ್ ಪಿಟಿಷನ್. ಒಂದು ಕೋಟಿಯಲ್ಲಿ 3,000 ಕೇಸುಗಳು ಪೆಂಡಿಂಗ್ ಇದ್ದಾವೆ. ಈ ಕೇಸಿನ ಗಣನೆಗೆ ತೆಗೆದುಕೊಳ್ಳಲಾರದೆ ತಾವು ಮತ್ತೊಂದು 50 ಮಂದಿ ವಕೀಲರನ್ನು ನೇಮಿಸಿ ಈ ಸರ್ಕಾರ ಏನು ಮಾಡಿದೆ, ಸರ್ವೋಚ್ಚ ಉಚ್ಚ ನ್ಯಾಯಾಲಯಕ್ಕೆ ಆ ರಿಟ್ಟನ್ನು ಅರ್ಜಿ ಹಾಕಿ ಅವ್ರಿಗೆ ರೊಕ್ಕ ಕೊಡಬಾರ್ದಂತೆ ಸ್ಟೇ ಮಾಡಿದ್ದಾರೆ. ಅಂದ್ರೆ ರೈತರನ್ನ ಪೂರಾ ಕೊಲ್ಯಾಪ್ಸ್ ಮಾಡಿಬಿಡೋದು. ಅಂದ್ರೆ ಕಾಲ ಹರನ ಸಮಯ ಹರನ ಮಾಡ್ಕೊಂತ ಹೋಗ್ಬಿಟ್ರೆ ನಮ್ಮ ಗೌರ್ಮೆಂಟ್ ಮುಗಿತೈತಿ, ಮುಂದೆ ಯಾವ ಸರ್ಕಾರ ಬರುತ್ತೋ ಅವ್ರು ತುಂಬ್ತಾರೋ ಬಿಡ್ತಾರೋ ಗೊತ್ತಿಲ್ಲ ಅಂತೇಳಿ ಆ 50 ಮಂದಿ ವಕೀಲರಿಗೆ ಇಲ್ಲಿ ತನಕ 15ರಿಂದ 20 ಕೋಟಿ ಅವ್ರಿಗೆ ಫೀನು ಭರ್ನಾ ಮಾಡಿದ್ದಾರೆ. ಅದೇ ಆ ರೈತರಿಗೆ ಆ ವಕೀಲರಿಗೆ ಕೊಡುವಂಥ ಅಮೌಂಟನ್ನು ರೈತರಿಗೆ ಕೊಟ್ಟರೆ ಅದು ಎಷ್ಟೋ ಪರಿಹಾರ, ಅರ್ಧ ಕೇಸುಗಳು ಇಲ್ಲಿ ತನಕ 4-5 ಸಾವಿರ ಕೇಸುಗಳು ಲೋಕ ಅದಾಲತ್ತಲ್ಲಿ ಮುಗಿದು ಹೋಗಿದ್ದು. ಆದ್ರೆ ಇವರು ಅದನ್ನು ಕೊಡಲಾರ್ದೆ ಏನೋ 1 ರೂಪಾಯಿ ಇವ್ರಿಗೆ ಕೊಡೋದ ಬೇಡ ಅಂತೇಳಿ ಹೆಚ್ಚಿನ ವಕೀಲರನ್ನು ನೇಮಕ ಮಾಡ್ಕೊಂಡ್ರೆ ಹೊರತು ರೈತರಿಗೆ ಭಾಳ ಘೋರ ಅನ್ಯಾಯ ಮಾಡಿದ್ದಾರೆ. ಇಷ್ಟು ಅನ್ಯಾಯ ಮಾಡಿದರು, ಹೋರಾಟ ಮಾಡಿದರು. ಬಾಗಲಕೋಟೆ ಜಿಲ್ಲೆಯಲ್ಲಿ ಒಂದು ತಿಂಗಳು ಹೋರಾಟ ಮಾಡಿದರು. FRL 524 ನಮಗೆ 50ರಿಂದ 60 ಲಕ್ಷ ರೂಪಾಯಿ ಮಾಡಿರುತ್ತೆ ಕೂತಿದ್ರು. ಅದನ್ನು ಒಂದು ತಿಂಗಳದಾಗ ಹೋಗಿ ಎಲ್ಲ CM ಅವರು DCM ಅವ್ರು ಹೋಗಿ ಅವ್ರನ್ನ ಎಬ್ಸಿದ್ರು. ಇಲ್ಲ ಮುಂದಿನ ದಿನಮಾನ ನಾವು ಪರಿಹಾರ ಕ್ಲಿಯರ್ ಮಾಡ್ತೀವಿ ಅಂತ ಎಬ್ಸಿದ್ರು. ಆದರೆ ಎದ್ದ ಮೇಲೆ ಈಗ 1 ವರ್ಷ ಆಯಿತು, ಮತ್ತು ಅವ್ರಿಗೇನು ಕೊಳ್ಳೇ ಇಲ್ಲ ಮನೆ. ಅದಕ್ಕೆ ರೈತರಿಗೆ ಭಾಳ ಅನ್ಯಾಯ ಆಗ್ಯದ. ಮತ್ತು ಈಗ ಬೆಳೆ ಪರಿಹಾರನೂ ಈಗ ಒಂದು ಇಂಡಿಯಲ್ಲಿ ಆಗಲಿ ಆಲ್ಮೇಲದಲ್ಲಾಗಲಿ 1 ಲಕ್ಷ ಎಕರೆ ಮಿನಿಮಮ್ ಅದು ತೊಗರಿ ಆಗಲಿ ಗೊಂಜಾಳ ಆಗಲಿ ಹಾಳಾಗಿದೆ. ಅದಕ್ಕೆ ಇಮಿಡಿಯೇಟ್ ಹಾಳಾದಂಥ ಜಮೀನುಗಳಿಗೆ ಇಮಿಡಿಯೇಟ್ ಪರಿಹಾರ ಕೊಡ್ತಾನಂತ ಏನು ಘೋಷಣೆ ಮಾಡಿದಾರೆ. ಬರೇ ಪೇಪರ್ದಲ್ಲಿ ಹೂವಾಪವು ಟೊಳ್ಳು ಭಾಷಣ, ಪೇಪರ್ದಲ್ಲಿ ಈಗಾಗಲೇ ಕೊಟ್ಟಿಲ್ಲ ಅಂತ ಕೊಟ್ಟಿವಿ ಅಂತೇಳಿ ಬಂದಿದೆ, ಆದರೆ ಯಾವ ರೈತರಿಗೆ 1 ರೂಪಾಯಿ ಬಂದಿಲ್ಲ. ಅದಕ್ಕೆ ತಾವು ಸರ್ಕಾರದವ್ರು ಏನು ಮಾಡ್ಬೇಕಂದ್ರೆ ಈ ಕೋರ್ಟದಲ್ಲಿ ಆದಂಥ ಆದೇಶಗಳ ಪ್ರಕರಣಗಳು ಏನದಾವಲ್ಲ ಇವಕ್ಕೆ ಇಮಿಡಿಯೇಟ್ ರೊಕ್ಕ ಭರ್ನಾ ಮಾಡ್ಬೇಕಂತೇಳಿ ಹೇಳ್ತೇವೆ. ಮತ್ತು ಭರ್ನಾ ಮಾಡದಿದ್ರೆ ಮುಂದೆ ಇಡೀ ಜಿಲ್ಲೆಯ ರೈತರು ನೀವು ಕಾಲುವೆ ಮಾಡಿ ಏನು ಮಾಡಿದ್ರಿ, 524 ನಿಂದಿರಿಸಿ ನಾವು ಎಲ್ಲ ಇಡೀ ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆಯನ್ನು ಸಮಗ್ರ ನೀರಾವರಿ ಮಾಡ್ತಾನಂತ ದೊಡ್ಡ ಭಾಷಣದಲ್ಲಿ ಹೇಳ್ತೀರಿ. ಆದರೆ ಇಲ್ಲಿ ಮಟ್ಟ 10 ವರ್ಷದ ಪ್ರಾಜೆಕ್ಟ್ ಇದು. ಈಗ ಕೆನಲ್ಗಳು ಎಷ್ಟೋ ಮುಚ್ಚಿ ಹೋಗಿದಾವೆ, ಅವ್ರಿಗೆ ಪರಿಹಾರವೂ ಇಲ್ಲ, ನೀರು ಇಲ್ಲ. ಮತ್ತು ಹೀಗೆ ಒಂದು ರೈತರಿಗೆ ಅನ್ಯಾಯ ಮಾಡೋದ್ರಿಂದ ಕೋರ್ಟದನ್ನ ತಾವು ವಕೀಲರನ್ನು ನೇಮಿಸಿ ಅದನ್ನು ತಡೆಗಟ್ಟಿ ಅವರಿಗೆ ಸಮಯ ಕಾಲಹರಣ ಮಾಡಿಕೊಂಡು ಹೋಗುವಂಥ ಸರ್ಕಾರ. ಯಾಕಂದರೆ ಮೊದಲು ತಾವು 2013ರಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮಾಡಿದ್ದದಕ್ಕೆ ಅವಾಗ ಆ್ಯಕ್ಚುಲಿ ಇದ್ರದ್ದು ಪ್ರಕಾರ ಏನಂದ್ರೆ 524 ನೀರು ನಿಂದ್ರಿಸೇ ಮೊದಲು ಕಾಲುವೆ ಮಾಡ್ಬೇಕಾಗಿತ್ತು. ಆ 524 ನೀರು ನಿಂದ್ರಿಸಲಿಲ್ಲ, ಈ ಕಾಲುವೆನೂ ಮಾಡಿ ಅಡ್ವಾನ್ಸ್ ಎಲ್ಲ ಅದ್ರದ್ದು ಪೇಮೆಂಟ್ಗಳನ್ನು ತಾವು ಕಾಂಟ್ರಾಕ್ಟರ್ ಆಗಲಿ ತಮ್ಮ ಕಮಿಷನ್ಗಳು ತೆಗೆದುಕೊಂಡು ರೈತರಿಗೆ ಬೀದಿಗೆ ಇಳಿಯುವಂಗೆ ಮಾಡಿದ್ದಾರೆ. ಇದು ಮಹಾ ತಪ್ಪಂತೇಳಿ ನಾನು ಈ ವೇದಿಕೆ ಮುಖಾಂತರ ಹೇಳ್ತೇನೆ.